ನಮಸ್ಕಾರ, Keli Spardharthigale ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು 2025ರ karnataka ratna ಪ್ರಶಸ್ತಿಗೆ ಆಯ್ಕೆಯಾಗಿರುವ karunadu ಹೆಮ್ಮೆಯ ನಟ ಸಾಹಸ ಸಿಂಹ vishnuvardhan ಅವರ ಬಗ್ಗೆ ನೋಡೋಣ. ಹಾಗಿದ್ರೆ ಬನ್ನಿ, ಇವತ್ತಿನ ಈ ವಿಶ್ಲೇಷಣೆಯನ್ನು ಶುರು ಮಾಡೋಣ. 2025ನೇ ಇಸವಿಯಲ್ಲಿ ಒಬ್ಬ ಮಹಾನ್ ದಂತಕತೆಗೆ ಮರಣೋತ್ತರವಾಗಿ ಕರ್ನಾಟಕನ ಅತ್ಯುನ್ನತ ನಾಗರಿಕ ಗೌರವವಾದ karnataka ratna ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಸೊ ಈ ಒಂದು ವಿಷಯನೇ ಇಟ್ಕೊಂಡು ಇವತ್ತು ನಾವು ಆ ಸಾಂಸ್ಕೃತಿಕ ಐಕಾನ್ vishnuvardhan ಅವರ ಜೀವನ ಮತ್ತು ಅವರ ಪರಂಪರೆಯ ಬಗ್ಗೆ ತಿಳಿದುಕೊಳ್ಳೋಣ. ಆದ್ರೆ ನಾವು ಅವರ ಕಥೆಯನ್ನ ಶುರು ಮಾಡೋದು ಅವರ ಹುಟ್ಟಿನಿಂದ ಅಲ್ಲ, ಬದಲಿಗೆ ಅವರಿಗೆ ಸಿಕ್ಕಿದ್ದ ಆ ಅತ್ಯುನ್ನತ ಗೌರವದಿಂದ. ಹಾಗಿದ್ರೆ ಈ karnataka ratna ಪ್ರಶಸ್ತಿಯ ಮಹತ್ವ ಆದ್ರೂ ಏನು? ಅವರು ನಮ್ಮನ್ನಗಲಿ ಹಲವು ವರ್ಷಗಳೇ ಕಳೆದ್ರೂ ಅವರನ್ನ ಇವತ್ತಿಗೂ ಇಷ್ಟು ದೊಡ್ಡ ಮಟ್ಟದಲ್ಲಿ ಯಾಕೆ ಆಚರಿಸಲಾಗ್ತಿದೆ? ಬನ್ನಿ, ಇದರ ಹಿಂದಿನ ಕಾರಣಗಳನ್ನ ಒಂದೊಂದಾಡಿ ನೋಡೋಣ. ಹಾಗಿದ್ರೆ ಏನಿದು karnataka ratna ಪ್ರಶಸ್ತಿ? ಸಿಂಪಲ್ ಆಗಿ ಹೇಳೋದಾದ್ರೆ ಇದು karnataka ರಾಜ್ಯದ ಅತ್ಯುತ್ತಮ ನಾಗರಿಕ ಗೌರವ. ಯಾವುದೇ ಕ್ಷೇತ್ರದಲ್ಲಿ ಅಸಾಧಾರಣವಾದ ಕೊಡುಗೆ ನೀಡಿದವರಿಗೆ ಈ ಪ್ರಶಸ್ತಿಯನ್ನ ಕೊಡ್ತಾರೆ. ಸೊ 2025ರಲ್ಲಿ vishnuvardhan ಅವರಿಗೆ ಮರಣೋತ್ತರವಾಗಿ ಈ ಪ್ರಶಸ್ತಿ ಕೊಡ್ತಿರೋದು ರಾಜ್ಯದ ಅತ್ಯಂತ ಪ್ರೀತಿಯ ವ್ಯಕ್ತಿಗಳಲ್ಲಿ ಅವರ ಸ್ಥಾನವನ್ನ ಮತ್ತಷ್ಟು ಭದ್ರ ಮಾಡುತ್ತೆ. ಈ ಗೌರವ ಸಿಕ್ಕಿದ್ದು ಸರಿ, ಆದ್ರೆ ಈ ಮಟ್ಟಕ್ಕೆ ಬೆಳೆದ ಆ ವ್ಯಕ್ತಿ ಯಾರು? ಅದನ್ನ ತಿಳ್ಕೋಬೇಕಂದ್ರೆ ನಾವು ಸ್ವಲ್ಪ ಹಿಂದೆ ಹೋಗ್ಬೇಕು. ಸಂಪತ್ ಕುಮಾರ್ ಅನ್ನೋ ಒಬ್ಬ ಸಾಮಾನ್ಯ ಯುವಕ ಕನ್ನಡ ಚಿತ್ರರಂಗದ ಸೂಪರ್ ಸ್ಟಾರ್ ಆಗಿ ಬೆಳೆದ ಕಥೆಯನ್ನ ನಾವೀಗ ನೋಡೋಣ. ಅವರ ಹುಟ್ಟು ಹೆಸರು ಸಂಪತ್ ಕುಮಾರ್. ಆದರೆ ಅವರು ತೆರೆ ಮೇಲೆ ಬಂದಿದ್ದು vishnuvardhan ಅನ್ನೋ ಹೆಸರಿನಿಂದ. ಆದರೆ vishnuvardhan ಅನ್ನೋದು ಬರೀ ಒಂದು ಹೆಸರಾಗಿ ಉಳಿಲಿಲ್ಲ ಗೊತ್ತಾ? ಅದು ಕೆಲವೇ ದಿನಗಳಲ್ಲಿ ಇಡೀ ಕನ್ನಡ ಚಿತ್ರರಂಗದ ಒಂದು ಶಕ್ತಿಯಾಗಿ, ಒಂದು ಧ್ವನಿಯಾಗಿ ಬದಲಾಯಿತು. ಅವರ ಬೆಳವಣಿಗೆಯ ಸ್ಪೀಡ್ ಇದೆಯಲ್ಲ, ನಿಜಕ್ಕೂ ಅದ್ಭುತವಾಗಿತ್ತು. ರಾಷ್ಟ್ರ ಪ್ರಶಸ್ತಿ ಗೆದ್ದ ವಂಶವೃಕ್ಷ ಚಿತ್ರದ ಮೂಲಕ ಎಂಟ್ರಿ ಕೊಟ್ಟು ಕೇವಲ ಒಂದೇ ಒಂದು ವರ್ಷದಲ್ಲಿ ನಾಗರಹಾವು ಚಿತ್ರದ ಮೂಲಕ ಇಡೀ ಸ್ಯಾಂಡಲ್ವುಡ್ಗೆ ತಾನೊಬ್ಬ ಹೊಸ ಶಕ್ತಿ ಅಂತ ತೋರ್ಸ್ಕೊಟ್ರು. 1980ರ ದಶಕ ಬಂತು. ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ಚಾಪ್ಟರ್ ಶುರುವಾಯಿತು. ಈ ದಶಕದಲ್ಲಿ vishnuvardhan ಕೇವಲ ಒಬ್ಬ ನಟರಾಗಿ ಉಳಿಯಲಿಲ್ಲ, ಬದಲಿಗೆ ಅವರಿಗೆ ಸಿಕ್ಕಿದ ಬಿರುದುಗಳ ಮೂಲಕ ಒಬ್ಬ ಸಾಂಸ್ಕೃತಿಕ ಸಂಕೇತವಾಗಿ ಹೊರಹೊಮ್ಮಿದ್ರು. ಹೌದು, 1982ರಲ್ಲಿ ಬಂದ ಬ್ಲಾಕ್ ಬಸ್ಟರ್ ಸಿನಿಮಾ ಸಾಹಸ ಸಿಂಹ. ಆ ಒಂದೇ ಒಂದು ಸಿನಿಮಾ ಅವರ ಇಡೀ ಕೆರಿಯರನ್ನೇ ಡಿಫೈನ್ ಮಾಡಿಬಿಡ್ತು. ಅಂದಿನಿಂದ ಅವರು ಸಾಹಸ ಸಿಂಹ ಆದ್ರು, ಸಾಹಸದ ಸಿಂಹ ಅಂತ. ಈ ಬಿರುದು ಅವರ ಪವರ್ಫುಲ್ ಪಾತ್ರಗಳಿಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಿತ್ತು. ಅಷ್ಟೇ ಅಲ್ಲ, Dada, the angry young man, ಭಾರತೀಯ ಚಿತ್ರರಂಗದ ಫೀನಿಕ್ಸ್, ಹೀಗೆ ಪಲ ಹೆಸರುಗಳು. ಇವು ಬರೀ ಅಡ್ಡ ಹೆಸರುಗಳಲ್ಲ, ಜನರ ಮನಸ್ಸಲ್ಲಿ ಅವರು ಹೇಗಿದ್ರು ಅನ್ನೋದಕ್ಕೆ ಇದು ಸಾಕ್ಷಿ.
ಸಿನಿಮಾದಲ್ಲಿ ಹೀರೋ ಸರಿ, ಆದ್ರೆ ತೆರೆ ಹಿಂದೆ vishnuvardhan ಹೇಗಿದ್ರು? ಅವರು ಕೇವಲ ಒಬ್ಬ ನಟ ಮಾತ್ರ ಆಗಿರಲಿಲ್ಲ. ಅದಕ್ಕೂ ಮೀರಿದ ಅವರ ವ್ಯಕ್ತಿತ್ವದ ಬೇರೆ ಬೇರೆ ಮುಖಗಳನ್ನ ಈಗ ನಾವು ನೋಡೋಣ. ಒಂದು ಕಡೆ ಸ್ನೇಹ ಲೋಕ ಸಂಸ್ಥೆ ಮೂಲಕ ಸಮಾಜ ಸೇವೆ ಮಾಡೋ ಒಬ್ಬ ಲೋಕೋಪಕಾರಿ, ಇನ್ನೊಂದು ಕಡೆ ತಮ್ಮ ಅದ್ಭುತ ಧ್ವನಿಯಿಂದ ಮನಸ್ಸೂರೆಗೊಂಡ ಗಾಯಕ. ಅಷ್ಟೇ ಅಲ್ಲ, ತಮ್ಮ ಜೊತೆ ಕೆಲಸ ಮಾಡೋ ಬೇರೆ ಕಲಾವಿದರನ್ನ ಪ್ರೋತ್ಸಾಹಿಸೋ ಒಬ್ಬ ಅದ್ಭುತ ಸಹಯೋಗಿ. ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಅವರು ತಮ್ಮ ಛಾಪು ಮೂಡಿಸಿದ್ರು. ಸೊ ಇದೆಲ್ಲ ಸೇರಿ ಅವರು ಕಟ್ಟಿದ ಆ ಅಜರಾಮರ ಪರಂಪರೆ ಯಾವುದು? ಯಾಕೆ ಇವತ್ತಿಗೂ ಅವರನ್ನ ಜನ ಮರೆತಿಲ್ಲ? ಅವರಿಗೆ karnataka ratna ಸಿಗುವಷ್ಟು ದೊಡ್ಡ ಮಟ್ಟಕ್ಕೆ ಅವರನ್ನ ಬೆಳೆಸಿದ ಆ ಕುರುಹುಗಳನ್ನ ಈಗ ನೋಡೋಣ. ಅವರ ಸಿನಿಮಾಗಳ ಸಂಖ್ಯೆ ಕೇಳಿದ್ರೆ ನೀವು ನಿಜಕ್ಕೂ ಆಶ್ಚರ್ಯಪಡ್ತೀರಾ. 4 ದಶಕಗಳ ತಮ್ಮ ಸಿನಿ ಕೆರಿಯರ್ನಲ್ಲಿ 5 ಭಾಷೆಗಳಲ್ಲಿ ಬರೋಬ್ಬರಿ 220ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅವರಿಗೆ ಸಿಕ್ಕಿದ ಅವಾರ್ಡ್ಸ್ ಕೂಡ ಕಮ್ಮಿ ಏನಿಲ್ಲ. ಅತ್ಯುತ್ತಮ ನಟನೆಗಾಗಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ 8 ಬಾರಿ ಗೆದ್ದಿದ್ದಾರೆ. ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ನಂತರ ಅತಿ ಹೆಚ್ಚು ಬಾರಿ ಈ ಪ್ರಶಸ್ತಿ ಗೆದ್ದಿರೋದು ಇವರೇ. ಇದು ಅವರ ನಟನಾ ಸಾಮರ್ಥ್ಯಕ್ಕೆ ಸಿಕ್ಕಿದ ದೊಡ್ಡ ಗೌರವ. ಬೆಂಗಳೂರಲ್ಲಿ ಅವರೇ ಹೆಸರಲ್ಲಿ ಒಂದು ರೋಡ್ ಇದೆ. ಎಷ್ಟುದ್ದ ಗೊತ್ತಾ? ಬರೋಬ್ಬರಿ 14.5 ಕಿಲೋಮೀಟರ್. ಇದು ಭಾರತದಲ್ಲೇ ಒಬ್ಬ ನಟನ ಹೆಸರಲ್ಲಿರೋ ಅತಿ ಉದ್ದದ ರಸ್ತೆ. ಇದು ನಮ್ಮ ನೆಲದ ಮೇಲೆ ಅವರ ಹೆಸರನ್ನ ಶಾಶ್ವತವಾಗಿ ಕೆತ್ತಿದಂತಿದೆ. ಅಭಿಮಾನಿಗಳೇ ನನ್ನ ಪ್ರಾಣ. ಇದು ಅವರ ವಿಷ್ಣು ಸೇನಾ ಚಿತ್ರದ ಒಂದು ಹಾಡಿನ ಸಾಲು. ಆದರೆ ಇದು ಬರೀ ಒಂದು ಹಾಡಿನ ಸಾಲಾಗಿರಲಿಲ್ಲ, ಅದು ಅವರ ಜೀವನದ ಮಂತ್ರವಾಗಿತ್ತು. ಅಭಿಮಾನಿಗಳ ಜೊತೆ ಅವರಿಗಿದ್ದ ಆ ಬಂಧ ಇದೆಯಲ್ಲ, ಅದು ಇವತ್ತಿಗೂ ಅಷ್ಟೇ ಗಟ್ಟಿಯಾಗಿದೆ. ಹಾಗಾದ್ರೆ ಒಬ್ಬ ಸ್ಟಾರ್ ಅಮರ ಆಗೋದು ಹೇಗೆ? ದಶಕಗಳು ಕಳೆದರೂ ಲಕ್ಷಾಂತರ ಜನರ ಹೃದಯದಲ್ಲಿ ಹೇಗೆ ಜೀವಂತವಾಗಿರ್ತಾರೆ? ಇದಕ್ಕೆ vishnuvardhan ಅವರ ಜೀವನವೇ ಒಂದು ಅದ್ಭುತ ಉತ್ತರ. ನಿಜವಾದ ಯಶಸ್ಸು ಅನ್ನೋದು ಕೇವಲ ಸಿನಿಮಾಗಳಲ್ಲಿ, ಪ್ರಶಸ್ತಿಗಳಲ್ಲಿ ಅಷ್ಟೇ ಇರೋಲ್ಲ, ಬದಲಾಗಿ ಜನರ ಪ್ರೀತಿಯಲ್ಲಿ ಶಾಶ್ವತವಾಗಿ ಉಳಿಯೋದರಲ್ಲೇ ಇದೆ.